ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 14ನೆಯ ಶ್ರೀನಾಮ ಮಣಿದರ್ಪಣ ಸಂಕಾಶ ಕಪೋಲಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 15ನೆಯ ಶ್ರೀನಾಮ ತಾಂಬೂಲಪೂರಿತ ಸ್ಮೇರವದನಾಯೈ ನಮೋ ನಮಃ. ಶ್ರೀಲಲಿತೆಯು ತಾಂಬೂಲವನ್ನು ಹಾಕಿಕೊಂಡಿದ್ದಾಳೆ. ಅದು ಅರುಣವರ್ಣದಿಂದ ಕೂಡಿದೆ, ಜೊತೆಗೆ ಸ್ಮೇರವದನ ಅಂತ ವರ್ಣನೆ ಮಾಡಿದ್ದಾರೆ. ಅಂದರೆ ಮಂದಸ್ಮಿತೆಯಾದ ಚಿರನಗುವನ್ನು ಬೀರುತ್ತಿದ್ದಾಳೆ. ಅದು ಸಾಕರ್ಷಕವಾದ ಮುಖ ಕಮಲದಿಂದ ಕೂಡಿರುವ ಆ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತ. ಇದರಲ್ಲಿ ಆಕೆಯ ಆ ಅರುಣವರ್ಣವು ಕರುಣೆಯ ಸಂಕೇತವಾಗಿದ್ದರೆ, ಮಂದಸ್ಮಿತವಾದ ಆ ಚಿರುನಗು ಆನಂದದ ಸಂಕೇತವಾಗಿರುತ್ತೆ ಅಂತ. ನೋಡಿ, ನಮ್ಮಲ್ಲಿ ತಾಂಬೂಲ ಚರ್ವಣಕ್ಕೆ ಒಂದು ವಿಶೇಷವಾದ ಸ್ಥಾನವಿದೆ. ಅದು ಔಷಧಿ ಗುಣಗಳನ್ನು ಹೊಂದಿರುತ್ತೆ. ಅದನ್ನು ನಾವು ಊಟದ ನಂತರ ಸೇವನೆ ಮಾಡುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತೆ, ಜೀರ್ಣವಾಗುತ್ತೆ ಅನ್ನುವಂಥದ್ದೂ ಸಹ ನಮ್ಮ ಶಾಸ್ತ್ರಗಳು ಹೇಳುತ್ತೆ. ಅದು ಸತ್ಯವೂ ಹೌದು. ಆದರೆ ಈ ತಾಂಬೂಲದಲ್ಲಿ ಏನೆಲ್ಲ ಇರಬೇಕು, ಯಾವುದನ್ನು ಹಾಕಿದರೆ ಶ್ರೀಲಲಿತೆಗೆ ಆ ತಾಂಬೂಲ ಪ್ರಿಯವಾಗುತ್ತೆ ಅನ್ನುವುದನ್ನು ವರ್ಣನೆ ಮಾಡಿದ್ದಾರೆ. ಏಲ ಲವಂಗ ಕರ್ಪೂರ ಕಸ್ತೂರಿ ಕೇಶರಾದಿಭಿಃ ಜಾತಿ ಫಲದಳೈ ಪೂಗೈ ಲಾಂಗೂಲ್ಯೂಷಣ ನಾಗರೈ ಚೂರ್ಣೈ ಖದಿರೇಶಾರೈಶ್ಚ ಯುಕ್ತ ಕರ್ಪೂರ ವೀಟಿಕಾ ಅನ್ನುವ ವಿವರಣೆ ಇದೆ. ಅಂದರೆ ಏನೆಲ್ಲ ಇರಬೇಕು ಆ ತಾಂಬೂಲದಲ್ಲಿ ಅಂದರೆ ಏಲಕ್ಕಿ, ಲವಂಗ, ಪಚ್ಚಕರ್ಪೂರ, ನಾಗಕಸ್ತೂರಿ, ಕೇಸರಿ, ಜಾಪತ್ರೆ, ಅಡಿಕೆ, ನೀರು ಹಿಪ್ಪಲಿ, ಕಾಳುಮೆಣಸು, ಶುಂಠಿ, ಸುಣ್ಣ ಇವೇ ಮೊದಲಾದಂಥ ದಿವ್ಯ ಪರಿಮಳಗಳನ್ನು ಹೊಂದಿರುವಂಥ ತಾಂಬೂಲವನ್ನು ಅಮ್ಮ ಮೆಲ್ಲುತ್ತಾಳೆ. ಅದು ಅವಳಿಗೆ ತುಂಬ ಪ್ರಿಯವಾದ ಪದಾರ್ಥವಾಗಿದೆ ಅಂತ. ಅಂದರೆ ಇದನ್ನು ಹೇಳುತ್ತಿರುವ ಉದ್ದೇಶ ಏನಪ್ಪ ಅಂದರೆ, ಅಮ್ಮನವರ ಪೂಜೆಯಲ್ಲಿ ನಾವು ಎಲ್ಲ ನೈವೇದ್ಯವನ್ನು ಮಾಡುವರ ಜೊತೆ ಜೊತೆಗೆ ಈ ತಾಂಬೂಲವನ್ನು ಅಗತ್ಯವಾಗಿ ಅಮ್ಮನಿಗೆ ನಿವೇದನೆ ಮಾಡಬೇಕು ಅಂತ ಅರ್ಥ.
ಮತ್ತು ಈ ತಾಂಬೂಲ ಅಗಿಯುವಂಥದ್ದು ಬಾಯಿನಲ್ಲಿ. ಈ ಬಾಯಿಯು ವಾಕ್ಸ್ಥಾನವಾಗಿದೆ. ಅದನ್ನೇ ವಾಗ್ಭವಕೂಟ ಅಂದರೆ ಜ್ಞಾನಕೂಟ ಅಂತ ಕರೆಯುವಂಥದ್ದು. ಅಮ್ಮನಿಗೆ ನಿವೇದಿಸಿದ ಪ್ರಸಾದ ರೂಪವಾದ ಈ ತಾಂಬೂಲವನ್ನು ಯಾರು ಮೆಲ್ಲುತ್ತಾರೋ ಅವರಿಗೆ ವೇದಾಂತ ವಿದ್ಯೆಯೂ ಪ್ರಾಪ್ತಿಯಾಗತ್ತೆ, ವಿಶೇಷವಾಗಿ ವಾಕ್ಸಿದ್ಧಿಯಾಗತ್ತೆ, ದೀರ್ಘವಾದ ಸೌಮಂಗಲ್ಯ ಪ್ರಾಪ್ತಿಯಾಗತ್ತೆ ಎನ್ನುವುದನ್ನು ಹೇಳ್ತಾ ಇದ್ದಾರೆ. ಹಾಗೆ ಉತ್ತಮನಾದ ವರನಿಗಾಗಿ ಹುಡುಕಾಟ ಮಾಡ್ತಾ ಇದ್ದರೆ ವರನು ತಾನಾಗಿ ಒದಗಿ ಬರ್ತಾನೆ, ಧರ್ಮ ಪ್ರಜ್ಞೆ ಜಾಗೃತವಾಗತ್ತೆ. ಇದೆಲ್ಲ ಫಲಶ್ರುತಿಯನ್ನ ಅಮ್ಮನವರ ತಾಂಬೂಲವನ್ನ ನಾವು ಹಾಕಿಕೊಳ್ಳುವುದರಿಂದ ನಮಗೆ ಅನುಗ್ರಹಿಸ್ತಾಳೆ ಶ್ರೀಲಲಿತೆ ಅನ್ನುವಂಥ ವಿಚಾರ. ಇದಕ್ಕೆ ಸಂಬಂಧವಾದ ಪೂರ್ವದ ಒಂದು ಇತಿಹಾಸದ ಕಥೆ. ಕಾಮಾಕ್ಷಿ ಕ್ಷೇತ್ರದಲ್ಲಿ ಒಬ್ಬ ಮೂಕನಿದ್ದ. ಅವನು ಮಹಾ ಅಜ್ಞನಾಗಿದ್ದ, ಜನ್ಮತಃ ಮೂಕನಾಗಿದ್ದ. ಆದರೆ ಕಾಮಾಕ್ಷಿಯಲ್ಲಿ ಪ್ರತಿನಿತ್ಯವೂ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ, ಮುಗ್ಧವಾದ ಭಕ್ತಿಯಿಂದ ಸೇವೆಯನ್ನು ಮಾಡ್ತಾ ಇದ್ದ. ವರ್ಷ ವರ್ಷಗಳು ಎಡಬಿಡದೆ ಜಗನ್ಮಾತೆಯ ಸೇವೆಯಲ್ಲಿ ನಿರತನಾದ ಈ ಮುಗ್ಧನ ಭಕ್ತಿಗೆ ಒಲಿದ ಕಾಮಾಕ್ಷಿ ಸುಪ್ರೀತಳಾಗಿ ಅವನಿಗೆ ದರ್ಶನವನ್ನು ಕೊಟ್ಟು ಅನುಗ್ರಹಪೂರ್ವಕವಾಗಿ ತಾನು ಬಾಯಿನಲ್ಲಿ ಹಾಕೊಂಡಿದ್ದ ತಾಂಬೂಲವನ್ನು ಕೊಟ್ಟಳಂತೆ ಆ ಮೂಕನಿಗೆ, ಅಜ್ಞನಿಗೆ. ಅಮ್ಮನು ಕೊಟ್ಟ ಮಹಾಪ್ರಸಾದ ಅಂತ ಹೇಳಿ ಆತ ಅದನ್ನು ಸ್ವೀಕಾರ ಮಾಡಿದ, ಬಾಯಿನಲ್ಲಿ ಹಾಕಿಕೊಂಡ. ಏನು ಮಹಾಪುಣ್ಯವೋ, ಏನು ಭಾಗ್ಯವೋ, ಏನು ವಿಚಿತ್ರವೋ, ಆ ತಾಂಬೂಲವನ್ನು ತಿಂದಿದ್ದರ ಪ್ರಭಾವ ಅವನು ಮಹಾಜ್ಞಾನಿಯಾಗಿಬಿಟ್ಟ, ಮಹಾಪಂಡಿತನಾಗಿಬಿಟ್ಟ, ಮಹಾವಾಗ್ಮಿಯಾದ. ಅದಕ್ಕಾಗಿ ಹೇಳ್ತಾರೆ, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಆ ಭಗವಂತನ ಕೃಪೆಯಾದರೆ ಮೂಕನೂ ಮಾತನಾಡುತ್ತಾನೆ, ಪಂಡಿತನಾಗಿಬಿಡುತ್ತಾನೆ. ಹಾಗೆ ಕಾಲಿಲ್ಲದವನು ದೊಡ್ಡದಾದಂತಹ ಪರ್ವತವನ್ನೂ ಸಹ ಏರುತ್ತಾನೆ ಅಂತ ಹೇಳಿ. ಆ ಕ್ಷಣದಲ್ಲಿ ಏನಾಯಿತು ಅಂದರೆ, ಆ ಮೂಕನಿಗೆ ಶ್ರೀವಿದ್ಯಾ ರಹಸ್ಯವೆಲ್ಲ ಕ್ಷಣಾರ್ಧದಲ್ಲಿ ಸ್ಫುರಣೆಯಾಗಿಬಿಡ್ತು. ಆ ಕ್ಷಣದಲ್ಲಿ ಆತ ಅಮ್ಮನನ್ನು ಕುರಿತಾದಂತಹ ಆರ್ಯ ಶತಕ, ಪಾದಾರವಿಂದ ಶತಕ, ಸ್ತುತಿ ಶತಕ, ಕಟಾಕ್ಷ ಶತಕ, ಮಂದಸ್ಮಿತ ಶತಕ ಅನ್ನುವ 5 ಶತಕಗಳಿಂದ ಕೂಡಿದ ಮೂಕ ಪಂಚಶತಿ ಎನ್ನುವ ಮಹಾನ್ ಕೃತಿಯನ್ನ, ಶ್ರೀವಿದ್ಯಾ ರಹಸ್ಯವನ್ನ ಎಲ್ಲ ಅದರಲ್ಲಿ ಅಡಕ ಮಾಡಿ ಈ 5 ಶತಕಗಳಿಂದ ಕೂಡಿದ ಅಮ್ಮನವರ ಸ್ತೋತ್ರಮಾಲೆಯನ್ನು ರಚನೆ ಮಾಡುತ್ತಾನೆ ಪುಣ್ಯಾತ್ಮ.
ಇದು ಕೇವಲ ಅಮ್ಮನ ತಾಂಬೂಲ ಪ್ರಸಾದವನ್ನು ಮೆಲ್ಲಿದರ ಪ್ರಭಾವದಿಂದ ಅವನು ಈ ರೀತಿಯಾಗಿ ಕೀರ್ತಿಶಾಲಿಯಾದ, ಮಹಾತ್ಮನಾದ ಅಂತ. ಇನ್ನು ಈ ನಾಮವನ್ನ ಲಲಿತಾ ಸಹಸ್ರನಾಮದಲ್ಲಿ ಕರ್ಪೂರ ವೀಟಿಕಾಮೋದ ಸಮಾಕರ್ಷ ದಿಗಂತರ ಅನ್ನುವ ನಾಮದಲ್ಲಿ ವರ್ಣನೆ ಮಾಡಿದ್ದಾರೆ. ಶ್ರೀಲಲಿತೆಯ 16ನೆಯ ಶ್ರೀನಾಮ ಸುಪಕ್ವದಾಡಿಮಿ ಬೀಜರದನಾಯೈ namonamaha. ಸುಪಕ್ವವಾದ ಅಂದರೆ ಮಾಗಿದ ಯೋಗ್ಯವಾದ ದಾಳಿಂಬೆಯ ಸಾಲಿನಂತೆ ಅಮ್ಮನ ದಂತಪಂಕ್ತಿಗಳಿದೆ. ಅಂತಹ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ. ಸುಪಕ್ವವಾದ ದಾಳಿಂಬೆ ಹೇಗಿರುತ್ತೆ ಅಂದರೆ ಹೊರಗಡೆ ಅದು ಒಳ್ಳೆಯ ಕೆಂಪು ಹವಳದಂತೆ ಹೊಳಿತಾ ಇರುತ್ತೆ, ಒಳಗಡೆ ಬೀಜ ಇರುತ್ತಲ್ಲ ಅದು ಬಿಳಿಯ ಬಣ್ಣದಿಂದ ಕೂಡಿರುತ್ತೆ. ಸಾಧಾರಣ ಹಲ್ಲುಗಳು ಅಂದರೆ ಬಿಳಿಯೇ ಆಗಿರುತ್ತೆ, ಆದರೆ ಇಲ್ಲಿ ಕೆಂಪು ಬಿಳಿ ಮಿಶ್ರದಲ್ಲಿ ಹೇಳ್ತಾ ಇದ್ದಾರಲ್ಲ, ಹೇಗೆ ಅಂತಂದರೆ ಅದಕ್ಕೆ ಹಿಂದಿನ ನಾಮ ಅಂದರೆ ತಾಂಬೂಲವನ್ನು ಹಾಕಿಕೊಂಡಿದ್ದನ್ನೆಲ್ಲ ವರ್ಣನೆ ಮಾಡಿದ್ದಾರಲ್ಲ, ಆ ತಾಂಬೂಲ ಮೆಲ್ಲುವಾಗ ಸಹಜವಾಗಿ ಹಲ್ಲುಗಳು ಕೆಂಪಾಗಿರುತ್ತೆ. ಆ ಸಮಯದಲ್ಲಿ ಜಗನ್ಮಾತೆ ಮಂದಸ್ಮಿತಳಾಗಿ ಚಿರುನಗೆಯನ್ನ ನಗುತ್ತಿದ್ದ ಕಾರಣದಿಂದ ಆಕೆಯು ನಕ್ಕಾಗ ಅಮ್ಮನ ಹಲ್ಲುಗಳು ಕಂಡಿತಲ್ಲ, ಆಗ ಅದು ಸ್ವಲ್ಪ ಕೆಂಪಾಗಿತ್ತು, ಬಿಳಿಯ ರೂಪದಲ್ಲೂ ಇತ್ತು. ಈ ಕಾರಣದಿಂದ ಈ ನಾಮದಲ್ಲಿ ಅಮ್ಮನ ಹಲ್ಲುಗಳು ಸುಪಕ್ವ ದಾಡಿಮೇ ಬೀಜ ರದನ ಅಂತ ಹೇಳಿ ಪಕ್ವವಾದ, ನೋಡಲು ಸಾಕರ್ಷಕವಾದ, ರಸಯುಕ್ತವಾದ ದಾಳಿಂಬೆಯ ಸಾಲಿನಂತೆ ಅಮ್ಮನ ದಂತಪಂಕ್ತಿಗಳಿದ್ದಾವೆ ಅಂತ ವರ್ಣನೆ ಮಾಡಿದ್ದಾರೆ. ಮತ್ತೆ ಕೆಂಪು ಬಣ್ಣವು ಕಾರುಣ್ಯಕ್ಕೆ ಸಂಕೇತ, ಬಿಳಿಯ ಬಣ್ಣವು ಸತ್ವಗುಣ ಅಂದರೆ ಜ್ಞಾನಕ್ಕೆ, ಪ್ರಕಾಶಕ್ಕೆ ಸಂಕೇತ ಅನ್ನುವುದನ್ನು ತಿಳಿಯಬೇಕು. ಅಮ್ಮನು ನಗುತ್ತಿದ್ದಾಳೆ ಅಂತಂದರೆ ನಮ್ಮ ಮೇಲೆ ಕಾರುಣ್ಯದಿಂದ ಅನುಗ್ರಹಿಸಬೇಕು ಇವನನ್ನ ಅಂತ ಹೇಳಿ ನಗುತ್ತಾಳಂತೆ. ಆ ನಗುವುದರಿಂದಲೇ, ಆ ಕರುಣೆ ಬರುವುದರಿಂದಲೇ ನಮ್ಮೆಲ್ಲರ ಬದುಕು ಜೀವನ ನಡೆಯುತ್ತಿದೆ. ಹಾಗಾಗಿ ಅವಳು ನಗಬೇಕು. ಅವಳು ನಗುವಂತೆ ನಾವು ಅಮ್ಮನ ಧ್ಯಾನ, ಪೂಜೆ, ಉಪಾಸನೆ, ಸೇವೆ, ನಾಮಜಪ ಮಾಡಬೇಕು ಅಂತ ಹೇಳಿ. ಇನ್ನು ಈ ನಾಮವನ್ನು ವಾಗ್ದೇವತೆಗಳು ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿ ದ್ವಯೋಜ್ವಲ ಅಂತ ಹೇಳಿ ಲಲಿತಾ ಸಹಸ್ರನಾಮದಲ್ಲಿ ವರ್ಣನೆ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.